ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
11 ಅಮಾಯಕರ ಸಾವಿಗೆ KSCA ಕಾರಣವಾಯ್ತಾ? ಹೀಗೊಂದು ಪ್ರಶ್ನೆ ಹುಟ್ಟುಕೊಳ್ಳುತ್ತೆ. ಸ್ಟೇಡಿಯಂನ ಒಳಗಿನ ದೃಶ್ಯವನ್ನ ನೋಡಿದಾಗ ಇಂಥ ಪ್ರಶ್ನೆ ಹುಟ್ಟುವುದು ಸಹಜ. ಇದು ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಭಾಗದ ದೃಶ್ಯ. ಸ್ಟೇಡಿಯಂನ ಒಳಗೆ ಸೀಟ್ ಖಾಲಿ ಇದ್ರೂ ಕೂಡ ನಿರ್ಲಕ್ಷ್ಯ ತೋರಿರೋದು ಯಾಕೆ? ಹೊರಗೆ ಲಕ್ಷಾಂತರ ಜನ ಕಾಯ್ತಾ ಇದ್ರೂನು ಸಿಬ್ಬಂದಿ ಯಾಕೆ ಒಳಗ್ ಬಿಟ್ಟಿಲ್ಲ? ಅರ್ಧಕ್ಕರ್ಧ ಸ್ಟೇಡಿಯಂ ಖಾಲಿ ಇದ್ರೂ ಕೂಡ ಜನರನ್ನ ಒಳಗಡೆ ಬಿಟ್ಟಿಲ್ಲ. ಕಾರ್ಯಕ್ರಮಕ್ಕೂ ಮುನ್ನ ಸ್ಟೇಡಿಯಂ ಬಳಿ ಲಕ್ಷ ಲಕ್ಷ ಜನ ಸೇರಿದ್ರು. ಬಿಡೋದು ತಡವಾಗಿ ಒಳಗಡೆ ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಸ್ಟೇಡಿಯಂ ಖಾಲಿ ಇದ್ದು ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋದು ಈಗ ಪ್ರಶ್ನೆ ಕಾರಣವಾಗ್ತಾ ಇದೆ. ಇದು ಏನ್ ಸ್ಟೇಜ್ ಹಾಕಿದಾರೋ ಕ್ರೀಡಾಪಟುಗಳು ನಿಲ್ಲೋದಕ್ಕೆ, ಕ್ರಿಕೆಟರ್ಸ್ ನಿಲ್ಲೋದಕ್ಕೆ, ಅದರ ಹಿಂಭಾಗದ ಗ್ಯಾಲರಿ ಇದೆಯಲ್ಲ, ಅದು ಸಂಪೂರ್ಣವಾಗಿ ಖಾಲಿ ಇದೆ, ಸಂಪೂರ್ಣವಾಗಿ ಖಾಲಿ ಇದೆ. ಹಾಗೆ ಅದರ ಲೆಫ್ಟ್ ಸೈಡ್ ಕೂಡ ಖಾಲಿ ಇದೆ. ವೇದಿಕೆಯ ಮುಂಭಾಗದಲ್ಲಷ್ಟೇ ಗ್ಯಾಲರಿಯಲ್ಲಿ ಜನ ತುಂಬಿಕೊಂಡಿದ್ದಾರೆ ಬಿಟ್ರೆ ಹಿಂಭಾಗ ಮತ್ತೆ ಅದರ ಎಡಭಾಗ ಎರಡೂ ಕೂಡ ಖಾಲಿ ಖಾಲಿ ಆಗಿದೆ. ಯಾಕೆ ಇಷ್ಟೆಲ್ಲ ಖಾಲಿ ಇದ್ರೂ ಕೂಡ, ಸ್ಟೇಡಿಯಂನಲ್ಲಿ ಖಾಲಿ ಸೀಟ್ಗಳು, ಗ್ಯಾಲರಿಗಳು ಖಾಲಿ ಇದ್ರೂ ಕೂಡ ಯಾಕೆ ಜನರನ್ನ ಬಿಟ್ಟಿಲ್ಲ? ಗೇಟ್ನಲ್ಲಿ ಈ ರೀತಿಯಾಗಿ ತಳ್ಳಾಟ ನೂಕಾಟ ಆಗ್ತಾ ಇದೆ. ಜನ ಒಳಗಡೆ ಬಿಡೋದಕ್ಕೆ ಅಂಗಲಾಚ್ತಾ ಇದ್ದಾರೆ, ಮೇಲ್ ಬೀಳ್ತಾ ಇದ್ದಾರೆ. ಗೇಟ್ಗಳನ್ನ ತಳ್ಳುವಾಗ ಇಂಥ ನಿರ್ಲಕ್ಷ್ಯ ಯಾಕೆ? ಗ್ಯಾಲರಿಯಲ್ಲಿ ಕುತ್ಕೊಳ್ಳೋದಕ್ಕೆ ಅವಕಾಶ ಕೊಡ್ಬೋದಿತ್ತು, ಒಳಗಡೆ ಬಿಡ್ಬೋದಿತ್ತು, ಯಾಕೆ ಮಾಡಿಲ್ಲ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ನಡೆಯುತ್ತಲ್ಲ, ಅವತ್ತಿನ ದೃಶ್ಯ ಇದು. ಇವಾಗ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಸ್ಕ್ರೀನ್ ಅಲ್ಲಿ. ಕಾರ್ಯಕ್ರಮ ಆರಂಭ ಆಗಿದೆ ಅಷ್ಟೊತ್ತಿಗೆ. ಆರಂಭ ಆದ್ಮೇಲೆ ಈ ಗ್ಯಾಲರಿ ಹಿಂದ್ಗಡೆ ಖಾಲಿ ಸೀಟ್ಗಳಿರೋದು ಹತ್ತಾರು ಅನುಮಾನಗಳನ್ನ ಹುಟ್ಟಾಕ್ತಾ ಇದೆ. KSCA ಏನ್ ಮಾಡ್ತು ಅಂತ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ಪ್ರತಿನಿಧಿ ಪ್ರಸನ್ನ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ದೃಶ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಹೋಸ್ಟ್ ಮಾತನಾಡೋದಕ್ಕೆ ಆರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಾರ್ಯಕ್ರಮ ಆರಂಭ ಆಗಿದೆ. ಆರಂಭ ಆದ್ಮೇಲೆ ವೇದಿಕೆಯನ್ನೇನ್ ಸೆಟ್ ಮಾಡಿದ್ದಾರೆ, ಅದರ ಹಿಂಭಾಗ ಮತ್ತು ಎಡಭಾಗ ಸಂಪೂರ್ಣವಾಗಿ ಗ್ಯಾಲರಿ ಖಾಲಿ ಇದೆ. ಇದಕ್ಕೇನು ಉತ್ತರ ಕೊಡುತ್ತೆ KSCA? ಯಾಕೆ ಈ ರೀತಿಯಾಗಾಯ್ತು? ಏನ್ ಡೀಟೇಲ್ಸ್ ಗಳು ಸಿಗ್ತಾ ಇದೆ ಪ್ರಸನ್ನ?
ಚೈತ್ರ, 11 ಜನ ಅಮಾಯಕರನ್ನ ಬಲಿ ಪಡೆದಂತಹ RCB ವಿಜಯೋತ್ಸವದ ಘಟನೆಯಲ್ಲಿ ಸಾಕಷ್ಟು ತಪ್ಪುಗಳು ಆಗಿರುವಂತದ್ದು, ಅವಘಡಗಳು ಸಂಭವಿಸೋದಕ್ಕೆ ಹಲವಾರು ಮಂದಿ ಒಂದು ರೀತಿಯಲ್ಲಿ ತಮ್ಮ ತಮ್ಮ ತಪ್ಪುಗಳ ಕೊಡುಗೆಗಳನ್ನ ಕೊಟ್ಟಂತದ್ದು ಕಂಡು ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಸರ್ಕಾರ ಎಷ್ಟು ತಪ್ಪು ಮಾಡ್ತೋ ಅಷ್ಟೇ ತಪ್ಪನ್ನ ಮತ್ತು ಅದಕ್ಕಿಂತ ಹೆಚ್ಚಿನ ತಪ್ಪನ್ನ ಎಲ್ಲೋ ಒಂದ್ ಕಡೆ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಮಾಡ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಘಟನೆ ನಡೆದ ದಿನ ಕಾರ್ಯಕ್ರಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರಂಭ ಆಗ್ಬಿಟ್ಟಿದೆ. ಆರಂಭ ಆದಂತ ಸಂದರ್ಭದಲ್ಲಿ ಇನ್ನೂ ಕೂಡ ಕುರ್ಚಿಗಳು ಸಾವಿರಾರು ಸಂಖ್ಯೆಯಲ್ಲಿ ಖಾಲಿ ಇದ್ರೂ ಕೂಡ ಜನರನ್ನ ಒಳಗೆ ಬಿಡೋದಕ್ಕೆ KSCA ಎಲ್ಲೊಂದ್ ಕಡೆ ಬೇರೆ ಬೇರೆ ರೀತಿಯ ಮೀನಮೇಷ ಎಣಿಸುವಂತಹ ಕಾರ್ಯಕ್ರಮವನ್ನ ಮಾಡ್ತು. ಒಳಗಡೆ ರಘು ದೀಕ್ಷಿತ್ ಅವರ ಕಾರ್ಯಕ್ರಮ ಆರಂಭ ಆದಂತಹ ಸಂದರ್ಭದಲ್ಲಿ 40% ಸೀಟುಗಳು ಇನ್ನೂ ಕೂಡ ಖಾಲಿ ಉಳಿದಿದ್ವು. 60% ಸೀಟುಗಳನ್ನ ಮಾತ್ರ ಅಲ್ಲಿ ಅಭಿಮಾನಿಗಳನ್ನ ಒಳಗಡೆ ಬಿಟ್ಟು ಭರ್ತಿ ಮಾಡಲಾಗಿತ್ತು. ಉಳಿದಂತ ಸೀಟುಗಳನ್ನ ಯಾಕೆ ಇನ್ನೂ ಕೂಡ ಖಾಲಿ ಉಳಿಸ್ಕೊಳ್ಳಲಾಗಿತ್ತು? ಹೊರಗಡೆ ಲಕ್ಷಾಂತರ ಅಭಿಮಾನಿಗಳು ಮಧ್ಯಾಹ್ನ 1:30ಯಿಂದಲೇ ಜಮಾಯಿಸ್ತಾ ಇದ್ದಾರೆ. ವಿಧಾನಸೌಧಕ್ಕೆ ಆಗ್ಲೇ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಸೇರ್ಬಿಟ್ಟಿದ್ರು. ಅವರೆಲ್ಲರೂ ಕೂಡ ವಿಧಾನಸೌಧದಿಂದ ನೇರವಾಗಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ವಾಕೇಬಲ್ ಡಿಸ್ಟೆನ್ಸ್ ಇದೆ, ಅಲ್ಲಿ ಬಂದು ತಮಗೆ ಉಚಿತವಾದಂತಹ ಪಾಸ್ ಇದೆ, ಒಳಗೆ ಪ್ರವೇಶ ಇದೆ ಅಂತ ತಿಳ್ಕೊಂಡು ಮಾಹಿತಿ ಸಿಕ್ಕಂತ ಹಿನ್ನೆಲೆಯಲ್ಲಿ ವಿಧಾನಸೌಧದಿಂದ ನೇರವಾಗಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬರ್ತಾ ಇದ್ದಾರೆ. ಅಂತ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಂತಹ RCB fans ಅನ್ನ ಯಾಕೆ ರಸ್ತೆಯಲ್ಲೇ ಕೂಡಿ ಹಾಕುವಂತ ಕೆಲಸವನ್ನ KSCA ಮಾಡ್ತು? ಒಳಗಡೆ ಸೀಟುಗಳು ಖಾಲಿ ಇದ್ದಾಗ್ಲೂ ಕೂಡ ಒಬ್ಬೊಬ್ಬರಾಗಿ ಒಳಗಡೆ ಬಿಡುವಂತ ಕೆಲಸವನ್ನ ಪ್ರಾರಂಭದಿಂದಲೇ ಯಾಕೆ KSCA ಮಾಡಲಿಲ್ಲ ಅನ್ನುವಂತ ಒಂದಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಗೇಟ್ಗಳನ್ನ ಒಂದೊಂದಾಗಿ ತೆರೆಯೋ ಬದಲು ಏಕಾಏಕಿ ಕಾರ್ಯಕ್ರಮದ ಕೊನೆ ಕ್ಷಣದಲ್ಲಿ ತೆರೆದಂಥದ್ದು ಇಂಥ ಒಂದು ಅನಾಹುತಕ್ಕೆ ಕಾರಣವಾಯ್ತಾ ಅನ್ನುವಂಥದ್ದು ಕೂಡ ಈಗ CID ತನಿಖೆಯಲ್ಲಿ, ಬೇರೆ ಬೇರೆ ಆಯೋಗದ ತನಿಖೆಯಲ್ಲಿ ಹೊರಬೀಳಬೇಕಾಗಿದೆ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಆ ಒಳಗಡೆಯ ಚಿತ್ರಣ ಸಿಕ್ಕಂತಹ ಸಂದರ್ಭದಲ್ಲಿ ನಾವು ತುಂಬಾ ಅತ್ಯಂತ ಸ್ಪಷ್ಟವಾಗಿ ಗಮನಿಸಬಹುದು. ಕಾರ್ಯಕ್ರಮ ಪ್ರಾರಂಭವಾಗಿದೆ, ಹೋಸ್ಟ್ ಎಲ್ಲರನ್ನೂ ಕೂಡ ಹುಚ್ಚೆದ್ದು ಕುಣಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಜೋಶನ್ನ ಮತ್ತಷ್ಟು ಹೆಚ್ಚು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕೇವಲ 60% ಸೀಟನ್ನ ಮಾತ್ರ ಭರ್ತಿ ಮಾಡಿ ಉಳಿದಂತ ಸೀಟುಗಳನ್ನ ಯಾಕೆ ಖಾಲಿ ಉಳಿಸ್ಕೊಳ್ಳಲಾಗಿದೆ ಮತ್ತು ಅಲ್ಲಿಗೆ ಬರುವಂತವರಿಗೆ ಉಚಿತ ಪ್ರವೇಶ ಅನ್ನುವಂತಹ ಬಗ್ಗೆ ಒಂದು ಸ್ಪಷ್ಟವಾದಂತಹ ಮಾಹಿತಿಯನ್ನ ಯಾಕೆ ಕೊಡ್ಲಿಲ್ಲ? ಅಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನ ಟ್ವಿಟರ್ನಲ್ಲಿ ಹಾಕಿದ್ರು ಕೂಡ ಯಾಕೆ ಅದು ಲಾಗಿನ್ ಆಗೋದಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ, ಅಲ್ಲಿ ಪಾಸನ್ನ ವಿತರಣೆ ಮಾಡಲಿಲ್ಲ, ಅಥವಾ ಬಂದಂತರವನ್ನ ನಿಯಂತ್ರಣ ಮಾಡೋದಕ್ಕೆ ಸರ್ಕಾರಕ್ಕಾಗ್ಲಿ ಪೊಲೀಸ್ ಇಲಾಖೆಗಾಗ್ಲಿ ಇಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ ಅನ್ನುವಂಥದ್ದನ್ನ ಸ್ಪಷ್ಟವಾದಂತಹ ಮಾಹಿತಿಯನ್ನ ಯಾಕೆ KSCA ಅಧಿಕಾರಿಗಳು ಕೊಡ್ಲಿಲ್ಲ? ಈ ರೀತಿಯ ಒಂದು ಆರ್ಟಿಫಿಷಿಯಲ್ ರಶ್ ಏನಾದ್ರೂ ಕ್ರಿಯೇಟ್ ಮಾಡಿದ್ರ? ಈ ರೀತಿ ಯುವ ಉತ್ಸಾಹಿಗಳು, ಅಭಿಮಾನಿಗಳು ಹುಚ್ಚೆದ್ದು ಕುಣಿದು ಎಲ್ಲ ಒಂದ್ ಕಡೆ ತಮ್ಮ ಫ್ಯಾನ್ ಫಾಲೋವರ್ಸ್ನ ಹೆಚ್ಚು ಮಾಡ್ಕೋಬೇಕು ಅಥವಾ RCBಯ ವೇಟೇಜ್ ಅನ್ನ ಹೆಚ್ಚು ಮಾಡ್ಕೋಬೇಕು ಅನ್ನುವಂತ ಈ ರೀತಿಯ ಏನಾದ್ರೂ ಮಾರ್ಕೆಟಿಂಗ್ ಹುನ್ನಾರ ಅದರ ಹಿಂದೆ ಅಡಗಿತ್ತ? ಈ ರೀತಿಯ ಪ್ರಶ್ನೆಗಳು ಸಹಜವಾಗಿ ಮೂಡಿಯೇ ಮೂಡ್ತವೆ. ಮತ್ತು ವಿಧಾನಸೌಧದಿಂದ ಹೊರಟಂತ ಲಕ್ಷಾಂತರ ಅಭಿಮಾನಿಗಳು ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ತಲುಪೋದಕ್ಕೆ ಕೇವಲ ಒಂದೇ ಒಂದು ರೋಡ್ ಮಾತ್ರ ಬಾಕಿ ಉಳಿದಿತ್ತು. ಕಬ್ಬನ್ ಪಾರ್ಕ್ನ 4 ಗೇಟ್ಗಳನ್ನು ಕೂಡ ಉದ್ದೇಶಪೂರ್ವಕವಾಗಿ KSCA ಒತ್ತಡದ ಮೇಲೆ ಬಂದ್ ಮಾಡಲಾಗಿತ್ತು. KSCA ಒತ್ತಡ ಹಾಕಿ ಈ ರೀತಿ ಕಬ್ಬನ್ ಪಾರ್ಕ್ ಗೇಟ್ಗಳನ್ನ ಬಂದ್ ಮಾಡಿಸದೆ ಹೋಗಿದ್ರೆ ಒಂದೇ ಮಾರ್ಗದಿಂದ ಲಕ್ಷಾಂತರ ಅಭಿಮಾನಿಗಳು ಬರ್ತಾ ಇರಲಿಲ್ಲ. ಬೇರೆ ಬೇರೆ ದಾರಿ ಅವರಿಗೆ ಹೋಗೋದಕ್ಕೆ, ವೆಕೆಟ್ ಆಗೋದಕ್ಕೆ ಅಥವಾ ಎಲ್ಲೆದ್ರ ಎಕ್ಸಿಟ್ ಆಗೋದಕ್ಕೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಒತ್ತಡ ಕ್ರಿಯೇಟ್ ಆಗ್ತಿದೆ, ನಾವು ಹೊರಗೋಗೋಣ ಅಂತ ಅಂದ್ಕೊಳ್ಳೋರಿಗೆ ಒಂದು ಮಾರ್ಗ ಸಿಕ್ಕೇ ಸಿಗ್ತಾ ಇತ್ತು. ಆದ್ರೆ ಸಹಜವಾಗಿಯೇ ವಿಧಾನಸೌಧದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ಲಿ ಅನ್ನುವಂತ ಕಾರಣಕ್ಕೋಸ್ಕರ ಚಿನ್ನಸ್ವಾಮಿ ಸ್ಟೇಡಿಯಂನ ಗೇಟ್ಗಳನ್ನು ಕೂಡ ಬಂದ್ ಮಾಡಲಾಯಿತು, ಕಬ್ಬನ್ ಪಾರ್ಕ್ ಅನ್ನು ಕೂಡ ಗೇಟ್ ಬಂದ್ ಮಾಡಲಾಯಿತು, ಮೆಟ್ರೋವನ್ನ ಸ್ಟಾಪ್ ಮಾಡಲಾಯಿತು. ಜನ ಓಡಾಡೋದಕ್ಕೆ ಎಲ್ಲಿಯೂ ಕೂಡ ಅವಕಾಶವೇ ಇಲ್ಲ ಅನ್ನುವಂತ ರೀತಿಯ ವಾತಾವರಣವನ್ನ ಸರ್ಕಾರ ಎಷ್ಟು ತಪ್ಪು ಮಾಡಿ ಕ್ರಿಯೇಟ್ ಮಾಡ್ತೋ KSCA ಅಧಿಕಾರಿಗಳು ಕೂಡ ಅಷ್ಟೇ ತಪ್ಪನ್ನ ಮಾಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ತಮ್ಮ ತಮ್ಮ ಮಾರ್ಕೆಟಿಂಗ್ ವ್ಯಾಲ್ಯೂವನ್ನ ಹೆಚ್ಚಳ ಮಾಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯ ಏನಾದರೂ ಅನಾಹುತ ಸೃಷ್ಟಿಯಾಗೋದಕ್ಕೆ ಕಾರಣವಾಯ್ತಾ ಅನ್ನುವಂಥದ್ದು ತನಿಖೆಯಲ್ಲಿ ಹೊರಬರಬೇಕಾಗಿದೆ. ಈ ರೀತಿ ತಪ್ಪು ಮಾಡೋದಕ್ಕೆ ಯಾರು ಕಾರಣ ಅನ್ನುವಂಥದ್ದು ಕೂಡ ಹೊರಬರಬೇಕಾಗುತ್ತೆ. ಗೇಟ್ಗಳನ್ನ ಮಧ್ಯಾಹ್ನ 1:30ರಿಂದ ಓಪನ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೇ ಆಗಿದ್ರೆ ಬಂದಂತ ಅಭಿಮಾನಿಗಳು ಇರುವಂತ ಕೆಪಾಸಿಟಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸುಮಾರು 35,000 ಸೀಟುಗಳ ಕೆಪಾಸಿಟಿ ಮಾತ್ರ. ಆದ್ರೆ ಅಲ್ಲಿ ಸೇರಿದ್ದಂಥದ್ದು ಸುಮಾರು 2.5-3 ಲಕ್ಷಕ್ಕೂ ಹೆಚ್ಚು ಅಭಿಮಾನಿಗಳು. ಆ ರೀತಿ ಒಂದು ಆರ್ಟಿಫಿಷಿಯಲ್ ರಶ್ ಕ್ರಿಯೇಟ್ ಆಗೋದಕ್ಕೆ ಎಲ್ಲೋ ಒಂದು ಕಡೆ ಕ್ರಿಕೆಟ್ ಅಸೋಸಿಯೇಷನ್ನ ಅಧಿಕಾರಿಗಳ ನಿರ್ಧಾರ ಕೂಡ ಕಾರಣವಾಯ್ತೇನೋ ಅನ್ನುವಂಥ ಅನುಮಾನಗಳು ಮತ್ತು ಆಕ್ರೋಶ ಸಾರ್ವಜನಿಕ ವಲಯದಲ್ಲಿ ಸೃಷ್ಟಿಯಾಗ್ತಾ ಇದೆ. ಈಗ ನಾವು ನೋಡ್ತಾ ಇರುವಂತಹ ವಿಡಿಯೋದಲ್ಲಿ ಸಾರ್ವಜನಿಕರು ಒಳಗೆ ಹೋಗಿ ಕೂತಂತವರು ಮಾಡಿರುವಂತಹ ವಿಡಿಯೋ, ಅಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ರೈಟ್,
ಹೀಗಾಗಿ ಸಹಜವಾಗಿಯೇ ಹೊರಗಡೆ ಇದ್ದವರಿಗೆ ಒಳಗೇನೋ ನಡೀತಾ ಇದೆ ಅನ್ನುವಂಥ ಒಂದು ರೀತಿಯ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಈ ರೀತಿಯ ಸಾಮೂಹಿಕ ಸನ್ನಿಗೆ ಒಳಗಾದಂತಹ ಎಲ್ಲರೂ ಕೂಡ ಓಪನ್ ಆದಂತಹ ಗೇಟ್ ನಲ್ಲಿ ನುಗ್ಗೋದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ.
ನಿಜ.
ಈ ರೀತಿ ಆಗೋದಕ್ಕೆ ಅವಕಾಶ ಕೊಟ್ಟಂತಹ KSCA ಅಧಿಕಾರಿಗಳ ವಿರುದ್ಧ ಇನ್ನಷ್ಟು ಕಠಿಣ ಕ್ರಮ ನಿಜಕ್ಕೂ ಕೂಡ ಆಗ್ಲೇಬೇಕಿದೆ ಚೈತ್ರ.
Okay, thank you, thank you Prasanna ಮಾಹಿತಿ.